ಅದಕ್ಕೆ ಬಸವಣ್ಣವರಂತಾರ, ಲೇಸೆನಿಸಿಕೊಂಡು 5 ದಿನ ಬದುಕಿದಡೇನು, 4 ದಿನ ಬದುಕಿದಡೇನು, 3 ದಿನ ಬದುಕಿದಡೇನು, 2 ದಿನ ಬದುಕಿದಡೇನು, ಕೂಡಲ ಸಂಗನ ಶರಣರ ವಚನದಲ್ಲಿ ಒಂದು ದಿನ ಬದುಕಿದರೆ ಸಾಲದೆ. ಏನು ಅದ್ಭುತ ಮಾತು ಹೇಳ್ತಾರ. ಒಂದೇ ದಿವಸ ಬದುಕು, ಆ ಬದುಕು ಭಗವಂತನಿಗೆ ಅರ್ಪಿತ ಆಗಿರಬೇಕು, ಭಗವಂತ ಮೆಚ್ಚಬೇಕು ಅಂತ ಬದುಕನ್ನ ನೀ ಬಾಳಬೇಕಂತ ತಿಳ್ಕೊಂಡು ಶರಣರು ಸಂತರು ಹೇಳಿ ಹೋಗಿದಾರ. ಅಕ್ಕ ಮಹಾದೇವಿ ಯಾರಿಗೆ ಗೊತ್ತಿಲ್ಲ ಹೇಳಿ? 18-20 ವರ್ಷದ ತರುಣಿ ಬಾಳಿ ಬದುಕಿ ಹೋಗಿ 900 ವರ್ಷ ಆಗಾಕ ಬಂದದ. ಇನ್ನೂ ಸಹಿತ ಅಕ್ಕ ಮಹಾದೇವಿ ಸ್ಮರಣೆ ಮಾಡ್ತದ ಜಗತ್ತಿನ ಜನ. ವಚನಗಳನ್ನ ಓದುತ್ತಾರ, ವಚನಗಳನ್ನ ಹಾಡ್ತಾರ. ಹಳ್ಳ್ಯಾಗ ಮಾಡಿರೋದಿಲ್ಲ, ಅಕ್ಕನ ಬಳಗಂತ ಮಾಡಿರುತ್ತಾರೆ. ಅಕ್ಕನ ಬಳಗ ಅಂದ್ರೆ ಯಾರು? ಅದ ಅಕ್ಕ ಮಹಾದೇವಿ. 900 ವರ್ಷ ಆಗಿ ಹೋದ್ರೂ ಸಹಿತ ಇನ್ನೂ ಇಂಥ ತಂಪತ್ತಿನೊಳಗ ಸಾಲೋಟಿಗೆ ಗುರುದೇವಾಶ್ರಮದೊಳಗ ಅಕ್ಕ ಮಹಾದೇವಿ ನೆನಪ ಮಾಡ್ತೀವಿ ಅಂದ್ರ ಬದುಕು ಹೇಗಿರ್ಬೋದು ಅಕ್ಕ ಮಹಾದೇವಿ ಅವ್ರದ್ದು. ಬರೀ 20 ವರ್ಷದ ಹೆಣ್ಮಗಳು. ನಮಗೆ 70 ಆಗ್ಯಾವು. ನಮಗೆ ಎಟ್ಟಾಗ್ಯಾವು? 70 ಆಗ್ಯಾವು. ನಮ್ಮ ಊರು ಮಂದಿ ನೆನೆಸೋದಲ್ಲ, ಮನೆಯವ್ರು ನೆನೆಸಿದ್ರೆ ಪುಣ್ಯ ನಮ್ಮದು, ಊರು ಮಂದಿ ಅಲ್ಲ. ಆದ್ರ ಅಕ್ಕ ಮಹಾದೇವಿ 18-20 ವರ್ಷದ ತರುಣಿ, ಚನ್ನ ಬಸವಣ್ಣನಂತ ಚನ್ನ ಬಸವಣ್ಣನವರು ಚಿನ್ಮಯ ಜ್ಞಾನಿ, ಶಟಸ್ಥಲದ ಚಕ್ರವರ್ತಿ, ಬಾಳಿ ಬದುಕಿದ್ದು ಎಷ್ಟು? ಬರೀ 18, 20, 22 ವರ್ಷದ ಯುವಕ. ಹಾಗೆ ಎಷ್ಟು ವರ್ಷ ಬದುಕ್ತೀವಿ ಅನ್ನೋದು ಮಹತ್ವದ್ದಲ್ಲ, ಎಷ್ಟು ಚಲೋ ಬಾಳಿ ಬದುಕ್ತೀವಿ ಅನ್ನುವಂಥದ್ದು ಮಹತ್ವಪೂರ್ಣವಾದ ಸಂಗತಿ. ಅದಕ್ಕೆ ಅವರಂತಾರ, ನೀನು 100 ವರ್ಷರ ಬದುಕು, 3 ವರ್ಷರ ಬದುಕು, ಆದ್ರೆ ನಿನ್ನ ಬದುಕು ಎಲ್ಲರಿಗೂ ಬೇಕಾಗುವಂಗಿರಬೇಕು. ಒಬ್ಬ ಕವಿ ಬರೀತಾನ, ಬದುಕಬೇಕು ಬದುಕಬೇಕು ಬದುಕಬೇಕು, ಅದಕ್ಕೂ ಇದಕ್ಕೂ ಯಾವುದಕ್ಕಾಗಿ ಬದುಕಬೇಕು? ಪ್ರಶ್ನೆ. ಮುಂದೆ ಉತ್ತರ ಹೇಳ್ತಾನ, ಸತ್ಯಕ್ಕಾಗಿ ಬದುಕು, ಅಸತ್ಯ ಅಳಿದಿರಬೇಕು, ಉತ್ತಮರ ಸಂಘದೊಳು ಬದುಕು.
ಉತ್ತಮರ ಸಂಘದೊಳು ಬದುಕು, ಮರ್ತ್ಯದೊಳು ಹೆಸರಾಗಿರಬೇಕು ನಿನ್ನ ಬದುಕು. ಧರ್ಮದಿಂದಲೇ ಬದುಕು, ಅಧರ್ಮ ಅಳಿದಿರಬೇಕು. ಪ್ರೇಮದಿಂದಲೇ ಬದುಕು, ಕಾಮರಹಿತನಾಗಿ ಬದುಕು. ನಿನ್ನ ಬದುಕು ಹೂವಿನಂಗ ಆಗಿರಬೇಕು. ಹಂಗ ನೀನು ಜಗತ್ತಿನೊಳಗೆ ಬದುಕಂತ ತಿಳ್ಕೊಂಡು ಒಬ್ಬ ಕವಿ ಸಹಿತ ಬದುಕಿನ ಮಹತ್ವವನ್ನು ಕುರಿತು ಕವನದೊಳಗ ಹೇಳ್ತಾನೆ. ಹಾಗೆ ಒಂದಿಷ್ಟು ಮನುಷ್ಯ ಬದುಕೋದನ್ನ ಕಲಿಬೇಕು. ಹೂವು ಹೇಗೆ ಬದುಕ್ತದಲ್ಲ, ಹಾಗೆ ಬದುಕೋದನ್ನ ಮನುಷ್ಯ ಕಲಿಬೇಕಾಗುತ್ತದೆ. ಈಗ ನದಿ ನೋಡಿರಲ್ಲ, ನದಿ ನದಿ ಹರ್ಕೋತ ಇರ್ತದ. ಒಂದರ ನದಿ ಎಲ್ಲರ ನಿಂತಿದ್ದು ನೋಡಿರೇನು? ಹಾ, ನಾವು ಈಗ ಮನಿ ಬಿಟ್ಟು ಆಶ್ರಮಕ್ಕೆ ಬರುವಾಗ ನಮ್ಮದು ಯಾಕಡೆಗೆ ಇರ್ತದ? ಆಶ್ರಮದ ಕಡೆಗೆ ಇರ್ತದ ಮುಖ. ಆದ್ರೂ ಯಾವನಾರ ಒಬ್ಬ ಹಾದ್ಯಾಗ ಭೇಟಿ ಅಂದಂದ್ರ ನಿಲ್ಲುತ್ತೀವಿಲ್ಲ ನಾವು. ಹಾ, ನಾವು ನಿಲ್ಲುತ್ತೀವಿ, ನದಿ ನಿಲ್ಲೋದಿಲ್ಲ. ಎಷ್ಟು ಊರುಗಳ ಪಕ್ಕದೊಳಗನ ಹರಿದು ಹೋಗ್ಯದ, ಯಾರ ಹಾದಿನೂ ಕಾಯ್ದಿಲ್ಲ ಅದು. ಅದರ ಗುರಿ ಏನು ನದಿದು? ಸಾಗರವನ್ನ ಸೇರಬೇಕು, ಸಂತೋಷ ಪಡಿಬೇಕು. ನದಿ ಅಂತ ನದಿ ಹರಿತದ, ಆದ್ರ ತನ್ನ ನೀರು ತಾನೆಂದೂ ಕುಡುದಿಲ್ಲ ಯಾವ ನದಿನೂ. ಒಂದರೆ ಕುಡ್ದೈತೇನ? ಕೃಷ್ಣೆ, ಗಂಗೆ, ಯಮುನೆ, ಗೋದಾವರಿ, ಇಲ್ಲೇ ಘಟಪ್ರಭಾ, ಮಲಪ್ರಭಾ, ನಿಮ್ಮ ಭೀಮೆ, ಇಷ್ಟೆಲ್ಲ ನದಿಗಳದಾವಲ್ಲ. ಆ ನದಿ ಹರಿಯೋ ಬದಲ ನಿಮ್ಮ ಹೊಲಕ್ಕೆ ಯಾಕೆ ನೀರು ಉಣಿಸ್ಬೇಕು, ನಿಮಗೆ ಯಾಕೆ ನೀರು ಕೊಡಬೇಕು, ನನ್ನ ನೀರು ನಾನಾ ಕುಡಿತೀನಿ ಅಂತ ಒಂದರ ನದಿ ನೀರು ಕುಡಿದಿತ್ತು ಅಂದ್ರೆ ನಿಮ್ಮ ಕಬ್ಬುನು ಬರ್ತಿದ್ದಿಲ್ಲ, ಗೊಂಜಾಳನು ಬರ್ತಿದ್ದಿಲ್ಲ, ಹತ್ಯಂತರ ಮೊದಲು ಬರ್ತಿದ್ದಿಲ್ಲ. ಆದ್ರ ನದಿ ಅಂತ ನದಿ ತನ್ನ ನೀರು ತಾನೆಂದೂ ಕುಡಿದಿಲ್ಲ. ಹರಿಯುವುದು ಯಾರಿಗೆ? ಹರಿಯುವುದು ಯಾರಿಗೆ ನದಿ? ಇನ್ನೊಬ್ಬರಿಗಾಗಿ. ನಮಗಾಗಿ ನದಿ ಹರಿತದ. ಒಬ್ಬರಿಗಾರ ಪ್ರಶ್ನೆ ಮಾಡ್ಯದೇನು ನದಿ? ಬಡವ ಬಂದ್ರೂ ಸುಮ್ಮ ಇರ್ತದೆ, ಸಿರಿವಂತ ಬಂದ್ರೂ ಸುಮ್ಮ ಹರ್ಕೋತ ಇರ್ತದೆ. 100 ಜನ ಬರ್ತಾರ, 100 ಜನ ಹೋಗ್ತಾರ. ಅದರ ಚಿತ್ತ ಮನುಷ್ಯನತ್ತ ಅಲ್ಲ, ಸಾಗರದತ್ತ. ಒಂದು ದಿವಸನೂ ತನ್ನ ನೀರು ತಾನು ಕುಡಿಲಾರದಂಗ ಉಪಕಾರಿಯಾಗಿ ಜಗತ್ತಿನೊಳಗ ನದಿ ಹರಿಯುವಂತ ಕೆಲಸ ಮಾಡ್ತದ. ಅಂತ ಹರಿಯುವ ನದಿ ನೋಡಿ ಕಲಿಯೋ. ಏನು ಕಲಿಯೋದು? ಬದುಕೋದನ್ನ ಕಲಿಯೋದು.
ನಾವು ನಮ್ಮ ಬದುಕಿನೊಳಗ ಯಾರಾದ್ರೂ ಒಂದಿಷ್ಟು ತೃಷಗೊಂಡು ನೀರಡಿಸಿ ಬಂದ್ರಂದ್ರ ಆ ನೀರಡಿಸಿ ಬಂದವರಿಗೆ ನದಿ ಹಂಗ ನೀರು ಕೊಟ್ಟು ಉಪಕಾರ ಮಾಡ್ತದಲ್ಲ, ಹಾಗೆ ತೃಷಗೊಂಡು ಬಂದವ್ರಿಗೆ ಒಂದು ಗುಟಕ ನೀರು ಕೊಟ್ಟೇವಿ ಅಂದ್ರ ನಮ್ಮ ಬದುಕುನು ನದಿಯಂತ ಬದುಕಾಗುತ್ತದ. ನದಿ ನೋಡಿ ಕಲಿಯೋದದ ಮನುಷ್ಯ. ಆ ಬಳಿಕ ಮರದಂತ ಮರ, ಹೂವಿದ್ರ ಹೂ ಕೊಡುತ್ತದ, ಹಣ್ಣಿದ್ರ ಹಣ್ಣು ಕೊಡುತ್ತದ. ಆ ಮರದ ಬಳಿ ಹೂನು ಇಲ್ಲ ಹಣ್ಣು ಇಲ್ಲ ಅಂದ ಬಳಿಕ ಕೊನೆಗೆ ಏನು ಕೊಡ್ತದ? ಬಿಸಿಲಿನ ತಾಪಕ್ಕೆ ಬಳಲಿ ಬಂದವರು ಒಂದಿಷ್ಟು ನೆರಳ ಕೊಡುತ್ತದ. ಅದಕ್ಕ ಮನುಷ್ಯನೇ ಮರ ನೋಡಿ ಬದುಕುವುದನ್ನ ಕಲಿ. ಏನು ಕಲಿಯೋದು? ಏನಾದ್ರೂ ನಿನ್ನ ಬಳಿ ಇದ್ರೆ ಒಂದಿಷ್ಟು ನೀಡೋ, ಏನು ಇಲ್ಲಂದ್ರ ಕೊನೆಗೆ ಇನ್ನೊಬ್ಬರಿಗೆ ನೆರಳಾಗಿರೋ ಒಂದಿಷ್ಟು ಬದುಕೋದನ್ನ ರೂಢಿಸಿಕೋ. ಮರದಂತ ಮರ ನೋಡಿ ಕಲಿಬೇಕು ಮನುಷ್ಯ. ಆ ಬಳಿಕ ಆಕಳದಂತ ಆಕಳ ಅಡವಿಗೆ ಹೋಗಿ ಕಸ ತಿಂತದ, ಮನೆ ಮಾಲೀಕನಿಗೆ ಏನು ಕೊಡ್ತದ? ರಸ ಕೊಡ್ತದ, ಅಮೃತ ಕೊಡ್ತದ, ಹಾಲು ಕೊಡ್ತದ. ಒಂದರೆ ಆಕಳ ಅಥವಾ ಎಮ್ಮೆ, ನಿಮಗ್ಯಾಕ ನಾ ಹಾಲು ಕೊಡಬೇಕು, ನನ್ನ ಹಾಲು ನಾನ ಕುಡಿತೀನಿ ಅಂದ್ರೆ ಒಬ್ಬರು ಎಮ್ಮೆ ಕಟ್ಟಿ ಏನ ಮಾಡ್ತಿದ್ರ? ಒಂದರ ಊರಾಗ ಡೈರಿ ಬರ್ತಿದ್ವು? ಒಂದು ಎಮ್ಮಿನೂ ತಕರಾರು ಮಾಡಿಲ್ಲ, ಒಂದು ಹಸುನು ಸಹಿತ ನನ್ನ ಹಾಲು ನೀ ಯಾಕೆ ಕುಡಿತಿ ಅಂತ ಪ್ರಶ್ನೆ ಮಾಡಿಲ್ಲ. ಆಕಳದಂತ ಆಕಳ ಅಡವಿಗೆ ಹೋಗಿ ಕಸ ತಿಂದ ಮನೆ ಮಾಲೀಕನಿಗೆ ರಸ ಕೊಡ್ತದ. ಒಂದು ಸಹಿತ ತನ್ನ ಹಾಲು ತಾನು ಕೊಡುದು ಉದಾಹರಣೆ ಇಲ್ಲ. ಮನುಷ್ಯ ಮಾತ್ರ ಏನೆಲ್ಲ ಸಿರಿ ಸಂಪತ್ತಿದ್ರು ನನಗ ಇರ್ಲಿ ಅಂತ ಇನ್ನೊಬ್ರಿಗೊಂದಿಷ್ಟು ಕೊಡಬೇಕಂದ್ರ ತ್ರಾಸ ಮಾಡ್ಕೋತಾನ, ನಾ ಯಾಕೆ ಕೊಡೋದು ಅಂತ ಬಯಸ್ತಾನ. ಅದಕ್ಕೊಂದಿಷ್ಟು ಆಕಳ ನೋಡಿ ಬದುಕೋದನ್ನ ಕಲಿಬೇಕು. ನಿನ್ನ ಬಳಿ ಏನಿರುತ್ತದ ಅದನ್ನೊಂದಿಷ್ಟು ನೀಡು, ಒಂದಿಷ್ಟು ಕೊಡು. ಉಪಕಾರಿಯಾಗಿ ಬದುಕು ಜಗತ್ತಿನೊಳಗ, ಇನ್ನೊಬ್ಬರಿಗೆ ಅಪಕಾರಿಯಾಗಿ ಬದುಕಾಕ ಹೋಗಬೇಡ. 100 ವರ್ಷ ಅಪಕಾರಿಯಾಗಿ ಬದುಕು ಬದಲ 3 ವರ್ಷ ಉಪಕಾರಿಯಾಗಿ ಬದುಕು ಒಂದಿಷ್ಟು. ಒಬ್ಬ ಅನುಭಾವಿಗಳು ಹೇಳಿ ಏನು ಎಷ್ಟು ಚಲೋ ಮಾತು ಹೇಳ್ತಾರೆ. ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಮಿದಂ ಶರೀರಂ. ಎಷ್ಟು ಚಲೋ ಮಾತು ಹೇಳ್ಯಾನ.
ಮರದಂತ ಮರ ಇನ್ನೊಬ್ಬರಿಗೆ ನೆರಳು ಕೊಡುತ್ತದೆ. ಹಸುವಿನಂತ ಹಸು ಹಾಲು ಕೊಟ್ಟು ಉಪಕಾರ ಮಾಡುತ್ತದೆ. ಅದಕ್ಕೆ ಭಗವಂತ ಇಷ್ಟು ಸಶಕ್ತವಾದ ಸದೃಢವಾದ ಶರೀರವನ್ನ ಕೊಟ್ಟಾನಂದ ಬಳಿಕ ನೀನು ಇನ್ನೊಬ್ಬರಿಗೆ ಸಾಧ್ಯ ಆದಷ್ಟು ಉಪಕಾರವನ್ನ ಮಾಡಿ ಬದುಕೋದನ್ನ ಕಲಿ. ಹೂವಿನಂತ ಹೂವ ಸುವಾಸವನ್ನ ಕೊಟ್ಟಿಲ್ಲಿ, ಎರಡು ಊದುಬತ್ತಿ ಅಂತ ಊದುಬತ್ತಿ ತಮ್ಮನ್ನ ತಾವು ಸುಟ್ಟುಕೊಂಡು ಸುವಾಸ ಹರವಿಲ್ಲಿ. ದೀಪದಂತ ದೀಪ ಎಣ್ಣೆ ಬತ್ತಿ ಉರಿಸಿಕೊಂಡು ಇರೋ ತನಕ ಒಂದಿಷ್ಟು ಸುತ್ತಮುತ್ತ ಬೆಳಕ ಚೆಲ್ಲಿಲ್ಲ. ಅವುಗಳನ್ನ ನೋಡಿ ಒಂದಿಷ್ಟು ಬದುಕೋದನ್ನ ಕಲಿ ಮನುಷ್ಯನೇ. ಹದ್ದ ಸಾವಿರಾರು ವರ್ಷ ಬದುಕ್ತದ, ಪ್ರಯೋಜನ ಏನು? ಹಂಗ ನೀ 100 ವರ್ಷ ಬದುಕಿದೆ ಅಂದ್ರ ಹದ್ದಿಗೂ ನಿನಗೂ ವ್ಯತ್ಯಾಸ ಏನದ? ಎರಡು ಒಂದೇ ಅಲ್ಲೇನು? ಅದಕ್ಕೊಂದಿಷ್ಟು ಏನು ಮಾಡೋದು? ನಮಗ ತಿಳಿದಂಗ ನಾವು ಬದುಕೋದಲ್ಲ, ನಮಗ ತಿಳಿದಂಗ ನಾವು ಬದುಕೋದಲ್ಲ. ಇದ ಜಗತ್ತಿನೊಳಗ ಸಂತರು, ಶರಣರು, ಜ್ಞಾನಿಗಳು, ಅನುಭಾವಿಗಳು ಬಾಳಿ ಬದುಕಿ ಹೋಗ್ಯಾರ. ಬದುಕಂದ್ರ ಹೀಗದ ಅಂತ ತಿಳ್ಕೊಂಡು ಬರೀ ಹೇಳಿ ಹೋಗಿಲ್ಲ ಅವರು, ಪ್ರಾಯೋಗಿಕವಾಗಿ ಪ್ರಾಕ್ಟಿಕಲ್ ಆಗಿ ಬದುಕಿ ಬಾಳಿ ತೋರಿಸಿ ಹೋಗ್ಯಾರ. ಈಗ ಅಪ್ಪಗಳು ಹೆಂಗ ಬದುಕಿದ್ರು, ನಮ್ಮ ನಿಮ್ಮ ಮಧ್ಯದೊಳಗನ ಬಾಳಿ ಬದುಕಿ ಹೋಗಿಲ್ಲೇನು? ಅಂಥವ್ರು ನೋಡಿ ಒಂದಿಷ್ಟು ಕಲಿಯೋದು, ಅಂಥವ್ರು ನೋಡಿ ಒಂದಿಷ್ಟು ಬದುಕನ್ನ ಪ್ರೀತಿಸೋದು, ಬದುಕಿನ ರಹಸ್ಯವನ್ನ ಅರಿತುಕೊಂಡು ಸಾಧ್ಯ ಆದಷ್ಟು ಒಂದಿಷ್ಟು ಭಕ್ತಿಯ ಪಥದೊಳಗ, ಜ್ಞಾನದ ಮಾರ್ಗದೊಳಗ ಒಂದಿಷ್ಟು ಸದ್ಭಾವವನ್ನ ಅರಿತುಕೊಂಡು ಈ ಜಗತ್ತಿನೊಳಗ ಬದುಕಿದೇವಿ ಅಂದ್ರ ಅವಾಗ ಬದುಕ ಭವ್ಯ ಆಗುತ್ತದ ಹೊರತು ನಮಗ ತಿಳಿದಂಗ ನಾವೆಂದೂ ಬದುಕಾಕ ಹೋಗಬಾರದು. ಅದಕ್ಕೆ ಅವರಂತಾರ ಅನುಭಾವಿಗಳು ಏನು, ಪರೋಪಕಾರಾರ್ಥಮಿದಂ ಶರೀರಂ. ದೇವರು ಅದ್ಭುತವಾದ ಶರೀರ ಕೊಟ್ಟಾನ, ಆದ್ರ ಶರೀರದ ಮಹತ್ವ ಮನುಷ್ಯನಿಗೆ ಗೊತ್ತಿಲ್ಲ. ಏನು ಕಣ್ಣ, ಅದ್ಭುತವಾದ ಕಣ್ಣ, ಕಣ್ಣದವಂತ ತಿಳ್ಕೊಂಡು ನೀವು ಮನೆ ಬಿಟ್ಟು ಆಶ್ರಮಕ್ಕೆ ಬಂದೀರಿ, ನಾವು ವಿಜಯಪುರದಿಂದ ನಿಮ್ಮ ಊರಿಗೆ ಬಂದೀವಿ. ಕಣ್ಣ ಇಲ್ಲಂದ್ರೆ ಏನಾಗತ್ತಿತ್ತು ಗತಿ? ಅಷ್ಟು ಅದ್ಭುತ ಕಣ್ಣ. ಕಣ್ಣು ಎದಕ್ಕೆ ಕೊಟ್ಟಾನ? ಒಳ್ಳೇದನ್ನ ನೋಡು ಮನುಷ್ಯನೇ, ನೂರಾರು ಕಿಲೋಮೀಟರ್ ದೃಷ್ಟಿ ಎಲ್ಲಿವರೆಗೂ ಸಹಿತ ಹರಿಸ್ತೇವೆ ಅಲ್ಲಿ ತನಕ ಅಷ್ಟು ತೀಕ್ಷ್ಣ ಏನು ಕಣ್ಣ. ನೋಡುವ ಶಕ್ತಿ ಸಾಮರ್ಥ್ಯ ಎಟ್ಟಿರಬೇಡ ಕಣ್ಣಿಗೆ, ಅಷ್ಟು ಅದ್ಭುತವಾದ ಶಕ್ತಿ ಸಾಮರ್ಥ್ಯ ಕಣ್ಣಿನೊಳಗೆ ಇದ್ದೂ ಸಹಿತ ನಾವು ಕೆಟ್ಟದ್ದು ನೋಡ್ತೇವೆ ಅಂದ್ರೆ ಏನು ಮಾಡೋದು ತಗೊಂಡು? ಕಣ್ಣಿದ್ದು ಏನು ಪ್ರಯೋಜನ? ಅದಕ್ಕೆ ಕಣ್ಣಿರೋದು ಅದಕ್ಕೆ ಒಳ್ಳೇದನ್ನ ನೋಡಾಕ, ಸಂತ ಮಹಾಂತರನ್ನ ಒಂದಿಷ್ಟು ಕಣ್ಣು ತುಂಬ ನೋಡಾಕ ಕಣ್ಣಿರುದು, ಶಿವಯೋಗೀಶ್ವರರ ಮೂರ್ತಿ ನೋಡಾಕ ಕಣ್ಣು ಕೊಟ್ಟಾನ ದೇವರು ಹೊರತು ಕೆಟ್ಟದ್ದು ನೋಡಾಕ ಕೊಟ್ಟಿಲ್ಲ. ಆದ್ರೆ ನಾವೇನು ತಿಳ್ಕೊಂಡಿವಿ? ಮೊನ್ನೆ ಒಬ್ಬ ಹೆಣ್ಮಗಳಿಗೆ ಕೇಳಿದ್ರು ಒಬ್ರು ಗುರುಗಳು, ನಾವಲ್ಲ ಒಬ್ರು ಗುರುಗಳು ಕೇಳಿದ್ರು, ತಂಗಿ ಕಣ್ಣು ಕೊಟ್ಟಾನಲ್ಲ ಎದಕ್ಕೆ ಕೊಟ್ಟಾನ ಅಂತ ಕೇಳಿದ್ರು. ಅವಾಗ ತಂಗಿ ಹೇಳಿದ್ಲು ಅಜ್ಜರಿಗೆ, ಇನ್ನೆದಕ್ಕೆ ಕೊಟ್ಟಾನ್ರಿ? ಧಾರಾವಾಹಿ ನೋಡಕ್ ಕೊಟ್ಟಾನ ಅಂದ್ರು. ಏನ್ ನೋಡಕ್ ಕೊಟ್ಟಾನಂತ? ಧಾರಾವಾಹಿ. ಹೆಸರ ಧಾರಾವಾಹಿ. ಯಾವ ದಾರಿ ಬಿಡಿಸ್ತಾವೋ ಅವಕ್ಕೆ ಧಾರಾವಾಹಿ ಅಂತಾರೆ, ತಿಳಿತಿಲ್ಲ? ಯಾವ ದಾರಿ ಬಿಡಿಸ್ತಾವೋ ಅವಕ್ಕ ಧಾರಾವಾಹಿ ಅಂತ.